ಅತಿಥಿ ಉಪನ್ಯಾಸಕರು ಪದವಿ ಕಾಲೇಜುಗಳಲ್ಲಿ ಬಹಳ ವರ್ಷಗಳಿಂದ ಅತ್ಯಂತ ಕಡಿಮೆ ಒಂದು ಸಂಬಳಕ್ಕೆ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಈಗಾಗಲೇ ಅನೇಕರು ಏಜ್ ಬಾರ್ ಆಗ್ತಾ ಇದೆ ಅವರಿಗೆಲ್ಲರೂ ಕೂಡ. ಈ ಸಂದರ್ಭದಲ್ಲಿ ಅವರು ಕಾಯಮಾತಿಯನ್ನಾಗಿ ಮಾಡಿಕೊಡಿ, ನಮಗೆ ನ್ಯಾಯಯುತವಾಗಿ ನಮ್ಮ ಬದುಕಿಗೆ ಒಂದು ಭರವಸೆಯನ್ನು ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಜಾಥವನ್ನು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆದರೆ ಈ ವರ್ಷ ವಿಶೇಷವಾಗಿ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಸೇರಿ ಇಲ್ಲಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆಯನ್ನು ಮಾಡುವುದರ ಮೂಲಕ ಸರ್ಕಾರಕ್ಕೆ ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರ ಸಹಾನುಭೂತಿ ಕೂಡ ಇರುವಂಥದ್ದು. ಏಕೆಂದರೆ ಶಿಕ್ಷಣ ಕ್ಷೇತ್ರ ಅತ್ಯಂತ ಮುಖ್ಯವಾಗಿದೆ. ಆರೋಗ್ಯ, ಶಿಕ್ಷಣ, ಕೃಷಿ ಈ ಮೂರು ಚೆನ್ನಾಗಿದ್ದರೆ ನಮ್ಮ ದೇಶ ಚೆನ್ನಾಗಿರ್ತದೆ. ಬೇರೆ ಯಾವ ಕ್ಷೇತ್ರ ಇಲ್ಲದಿದ್ದರೂ ಪರವಾಗಿಲ್ಲ, ಆದರೆ ಈ ಮೂರಕ್ಕೆ ಬಹಳ ಒತ್ತನ್ನು ಕೊಡಬೇಕಾಗಿರುವಂಥದ್ದು. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂಥ ಅತಿಥಿ ಉಪನ್ಯಾಸಕರ ನ್ಯಾಯಯುತವಾದ ಬೇಡಿಕೆಗಳನ್ನು ಸರ್ಕಾರ ಗಮನಿಸ್ತದೆ ಅನ್ನೋದರಲ್ಲಿ ಯಾವ ಸಂಶಯ ಇಲ್ಲ. ಅವ್ರಿಗೂ ಗೊತ್ತಿದೆ, ಸರ್ಕಾರಕ್ಕೂ ಕೂಡ ಮನವರಿಕೆಯಾಗಿದೆ. ಅವರ ಅವರು ಕೂಡ ನಿಮ್ಮ ಹೋರಾಟಕ್ಕೆ ಸ್ಪಂದಿಸ್ತಾರೆ ಅನ್ನುವಂತಹ ಒಂದು ಭರವಸೆ ನಮಗೂ ಕೂಡ ಇರುವಂಥದ್ದು. ನಿಮ್ಮ ಈ ಹೋರಾಟ ಯಶಸ್ವಿಯಾಗಲಿ, ನಿಮಗೆ ಏನು ನೀವು ನ್ಯಾಯಯುತವಾಗಿ ಕೇಳ್ತಾ ಇದ್ದೀರಿ ಅವೆಲ್ಲವೂ ಕೂಡ ನಿಮಗೆ ದೊರಕಲಿ ಅಂತ ಹಾರೈಸ್ತೇವೆ.
ಬುದ್ಧಿ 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 ಸರ್ಕಾರಕ್ಕೆ ಏನಾದರೂ ಸಲಹೆ ಕೊಡ್ತೀರಾ ಈ ನಿಟ್ಟಿನಲ್ಲಿ ಅಂತ?
ಸರ್ಕಾರ ಸರ್ಕಾರವೇ ಅವ್ರನ್ನ ನೇಮಿಸ್ಕೊಂಡಿರೋದು. ಈಗಾಗಲೇ ಸರ್ಕಾರವೇ ಹತ್ತಾರು ವರ್ಷಗಳಿಂದ ಅವ್ರು ನೇಮಿಸ್ಕೊಂಡು ಪ್ರತಿ ವರ್ಷವೂ ಕೂಡ ಅವರಿಗೆ ವರ್ಷದಲ್ಲಿ ಹನ್ನೆರಡು ತಿಂಗಳು ಸಂಬಳ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ತುಂಬಾ ಕಷ್ಟದಲ್ಲಿದ್ದಾರೆ.
ಎಂಟು ತಿಂಗಳು ಮಾತ್ರ ಎಂಟು ತಿಂಗಳು ಮಾತ್ರ ಸಂಬಳ ಕೊಡ್ತಾರೆ, ಇನ್ನು ನಾಲ್ಕು ತಿಂಗಳು ಸಂಬಳ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ.
ಇದು ಸರ್ಕಾರಕ್ಕೆ ಗೊತ್ತಿರುವಂಥ ವಿಚಾರ. ಇದರಿಂದ ಈಗಾಗಲೇ ನಾನು ಹೇಳಿದಾಗೆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕ ಆಗಿದ್ದಾಗ ಅಂದಿನ ಮುಖ್ಯಮಂತ್ರಿಗಳು ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ನೀವು ನೋಡಬೇಕು, ಭಾಳ ಸಾರಾಂಶ ಓದಬೇಕು. ಅದನ್ನು ಭಾಳ ನೇರವಾಗಿ ಖಾರವಾಗಿ ಅದನ್ನು ಬರೆದು ಇವರನ್ನ ಬಹಳಷ್ಟು ಅವರ ಬದುಕಿಗೆ ಭರವಸೆ ಕೊಡಬೇಕು ಅನ್ನುವಂತಹ ಮಾತುಗಳನ್ನು ತಿಳಿಸಿದ್ದಾರೆ.
ಸಿ ಅಂಡ್ ಆರ್ ರೂಲ್ಸ್ ತಿದ್ದುಪಡಿ ಮಾಡಿ, ಸಿ ಅಂಡ್ ಆರ್ ರೂಲ್ಸ್ ತಿದ್ದುಪಡಿ.
ಆದ್ದರಿಂದ ಅವರಿಗೆ ಗೊತ್ತಿರೋದ್ರಿಂದ, ಸಿದ್ದರಾಮಯ್ಯನವರಿಗೆ ಗೊತ್ತಿದೆ, ಮುಖ್ಯಮಂತ್ರಿಗಳಿಗೆ ಗೊತ್ತಿರುವಂತಹ ವಿಚಾರ ಇದರಿಂದ ಅವರು ಆದಷ್ಟು ಅದಕ್ಕೆ ಕ್ರಮ ಕೈಗೊಳ್ತಾರೆ ಅಂತ ಭಾವಿಸ್ತೇವೆ.
ಅಲ್ಲ, ಈ ಮೂವತ್ತು ದಿನಗಳಿಂದ ಮಾಡ್ತಿರುವಂಥದ್ದು ಇಷ್ಟು ದಿನ ಆದರೂ ಅವರು ಕ್ರಮದ ಮಾತೇ ಆಡಿಲ್ಲ ಇಲ್ಲಿವರೆಗೂ.
ಅದನ್ನು ಸರ್ಕಾರ ಅತ್ಯಂತ
ಡಿಲೇ ಅನ್ಸಿದ್ರೆ ಸರ್ಕಾರಕ್ಕೆ ನಿರ್ಲಕ್ಷ್ಯ ಅಂತ ಆತರ.
ತಾತ್ಕಾಲಿಕವಾಗಿ ಕೆಲವು ಘೋಷಣೆಗಳನ್ನು ಮಾಡಿದ್ದಾರೆ, ತಾತ್ಕಾಲಿಕವಾಗಿ ಕೆಲವು ಘೋಷಣೆಗಳನ್ನು ಮಾಡಿದ್ದಾರೆ
ಬಟ್ ಇವರ
ಅದೇ ಹೆಚ್ಚು ಸಂಬಳ ಹೆಚ್ಚಿಸೋದು ಅದೆಲ್ಲ ಮಾಡಿದ್ದಾರೆ.
ಇದೀಗ. ಹಾಂ, ಬಟ್ ತೃಪ್ತಿ ಇಲ್ಲ ಇವರಿಗೆ, ಕಾಯಂ ಮಾಡಬೇಕು ಅನ್ನುವಂಥದ್ದು.
ಅದೇನು ತೃಪ್ತಿ ಅಂದರೆ ಸೇವಾ ಭದ್ರತೆ ಬೇಕಾಗಿದೆ ಅವರಿಗೆ.
ಕಾಯಂ.
ಆ ಸೇವಾ ಭದ್ರತೆ ಇಲ್ಲದೆ ಹೋದ ಮೇಲೆ ಅವ್ರಿಗೂ ಕೂಡ ಮುಂದಿನ ಭವಿಷ್ಯದ ಜೀವನ ಕಷ್ಟ ಆಗ್ತದೆ. ಏಕೆಂದರೆ ಅವರೊಬ್ಬರೇ ಅಲ್ಲ ಇರೋದು, ಅವ್ರ ಕುಟುಂಬ ಇರ್ತದೆ, ಮಕ್ಕಳಿರ್ತಾರೆ. ಆ ಎಲ್ಲದಕ್ಕಾಗಿ ಅವರು ಆ ಸೇವಾ ಭದ್ರತೆಯನ್ನು ಕೇಳ್ತಾ ಇದ್ದಾರೆ ಹೊರತು ಬೇರೆ ಏನೂ ಅಲ್ಲ. ಅದರಿಂದ ಅವರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲಿ ಅಂತ ಹಾರೈಸ್ತದೆ.
ಓಕೆ,
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವರ್ಷ ಹೊಸ ವರ್ಷ ಯುಗಾದಿ ಅಂತ ನಾವು ಭಾವಿಸ್ಕೊಂಡು ಬಂದಿದ್ದೀವಿ. ಯುಗಾದಿ ನಮ್ಮ ವರ್ಷ ಭಾರತದ ಹೊಸ ವರ್ಷ. ಆದರೂ ಕೂಡ ನಮ್ಮ ವ್ಯಾವಹಾರಿಕವಾಗಿ ನಾವು ಕ್ರಿಸ್ತಶಕದಿಂದ ಪ್ರಾರಂಭ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರು ಮುಕ್ತಾಯ ಆಗಿದೆ.
ಶಾರ್ಟಾಗಿ ಹೇಳ್ಬಿಡಿ, ಬರೀ ಶಾರ್ಟಾಗಿ ಹೇಳ್ಬಿಡಿ.
ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಾರಂಭವಾಗಿರುವಂಥದ್ದು.
ಪ್ರತಿ ವರ್ಷವೂ ಕೂಡ ಕಹಿ ಸಿಹಿ ಅನುಭವಗಳಿದ್ದೇ ಇರ್ತದೆ ಬದುಕಿನೊಳಗೆ. ಪ್ರಕೃತಿ ವಿಕೋಪ ಇರ್ತದೆ, ಏನೆಲ್ಲ ವಾತಾವರಣಗಳು ಬದಲಾವಣೆ ಆಗ್ತಾ ಇರ್ತವೆ. ಆದರೆ ಅದೇ ಸೂರ್ಯ, ಅದೇ ಗಾಳಿ, ಅದೇ ಇದೇ ಇರ್ತದೆ. ಆದರೆ ಮನುಷ್ಯ ಬದಲಾವಣೆ ಆಗಬೇಕು, ತನ್ನ ಭಾವನೆಗಳು, ಮಾತುಕತೆಗಳಲ್ಲಿ ಹೊಸತನವನ್ನು ರೂಪಿಸಿಕೊಳ್ಳಬೇಕಾಗಿರುವಂಥದ್ದು. ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಎಲ್ಲರಿಗೂ ಶಾಂತಿ ನೆಮ್ಮದಿ ತರಲಿ. ಈಗಾಗಲೇ ನಮ್ಮ ಅತಿಥಿ ಉಪನ್ಯಾಸಕರೇ ನೋಡ್ತಾ ಇದ್ದೀವಿ, ಅವರ ಕಷ್ಟ ಪರಿಹಾರ ಆಗಲಿ ಅಂತ ಹಾರೈಸ್ತೀವಿ.